ರಕ್ಷಕನನ್ನೇ ಭಕ್ಷಿಸಿದ ನಾಗರಹಾವು. ಹಾವು ಕಚ್ಚಿ ಖ್ಯಾತ ಉರಗ ತಜ್ಞ ಡೇನಿಯಲ್ ನ್ಯೂಟನ್ ಸಾವು. ಬಾಗಲಕೋಟೆಯ ಸಾವಿರಾರು ಹಾವುಗಳ ಸಂರಕ್ಷಕ ಇನ್ನಿಲ್ಲ. ತಿಂಗಳ ಹಿಂದಷ್ಟೇ ವಿವಾಹವಾಗಿದ್ದ ಡೇನಿಯಲ್ ಸಾವಿನಿಂದ ಮಡುಗಟ್ಟಿದ ಆಕ್ರಂದನ. ಬಾಗಲಕೋಟೆ ಜಿಲ್ಲೆಯ ಖ್ಯಾತ ಉರಗ ಪ್ರೇಮಿ, ಜಲಚರ ಪ್ರಾಣಿಗಳ ರಕ್ಷಕ ನಲವತ್ಮೂರು ವರ್ಷದ ಡ್ಯಾನಿಯಲ್ ನ್ಯೂಟನ್ ಹಾವು ಕಡಿತದಿಂದಲೇ ಮೃತಪಟ್ಟಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಜಿಲ್ಲೆಯಾದ್ಯಂತ ಹಾವುಗಳನ್ನು ಹಿಡಿದು ಕಾಡಿಗೆ ಬಿಡುತ್ತಿದ್ದ ನ್ಯೂಟನ್ ಅತ್ಯಂತ ವಿಷಕಾರಿ ಹಾವುಗಳನ್ನು ಹಿಡಿದು ಜನರ ಪ್ರಾಣ ಉಳಿಸುವಲ್ಲಿ ಶ್ರಮಿಸಿದ್ದರು. ಅಲ್ಲದೆ ಹಳೆಯ ಕಾಲದ ಬಾವಿಗಳಲ್ಲಿ ಎಮ್ಮೆ, ಆಡು, ಕುರಿ ಬಿದ್ದಾಗಲೂ ಜೀವದ ಹಂಗು ತೊರೆದು ಅವುಗಳನ್ನು ರಕ್ಷಿಸಿದ್ದರು. ಆದರೆ ಮಂಗಳವಾರ ತಾಲೂಕಿನ ಶಿಗಿಕೇರಿ ಕ್ರಾಸ್ ಬಳಿಯ ಕೆಎಚ್ಪಿ ಕಾಲೋನಿ ಮನೆಯೊಂದರಲ್ಲಿ ಹಾವು ಬಂದಿದೆ ಎಂದು ಕರೆ ಬಂದಾಗ ಅಲ್ಲಿಗೆ ಧಾವಿಸಿದ್ದ ಡ್ಯಾನಿಯಲ್ ನಾಗರ ಹಾವನ್ನು ಹಿಡಿದಿದ್ರು. ಬಳಿಕ ಅದನ್ನು ಕಾಡಿಗೆ ಬಿಡಲೆಂದು ಚೀಲದಲ್ಲಿ ಹಾಕುವ ವೇಳೆ ಹಾವು ಕಚ್ಚಿದ್ದರಿಂದ ಕೂಡಲೇ ಅವರನ್ನು ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯೆಯೇ ಅಸುನೀಗಿದ್ದಾರೆ. ಡೇನಿಯಲ್ ಈವರೆಗೆ ಮೂರು ಸಾವಿರದ ನಾನ್ನೂರ ಹನ್ನೊಂದು ಹಾವುಗಳನ್ನು ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಅದರಲ್ಲಿ ಸಾವಿರದ ಇಪ್ಪತ್ತಾರು ನಾಗರ ಹಾವುಗಳಾಗಿವೆ. ಹಾವು ಹಿಡಿಯುವ ವೇಳೆ ಒಟ್ಟು ಎಪ್ಪತ್ನಾಲ್ಕು ಬಾರಿ ಅವರಿಗೆ ವಿವಿಧ ಜಾತಿಯ ಹಾವುಗಳು ಕಚ್ಚಿದ್ದವು. ಕಳೆದ ಆಗಸ್ಟ್ ತಿಂಗಳಲ್ಲೂ ಹಾವು ಹಿಡಿಯುವಾಗ ಮಿಡಿ ನಾಗರ ಹಾವು ಕಚ್ಚಿ ತೀವ್ರ ಅಸ್ವಸ್ಥಗೊಂಡಿದ್ದರು. ಆಗ ಸುಮಾರು ದಿನ ಆಸ್ಪತ್ರೆಯಲ್ಲಿದ್ದು ಚಿಕಿತ್ಸೆ ಪಡೆದು ಮನೆಗೆ ವಾಪಸ್ಸಾಗಿದ್ದರು. ಅಪ್ಪಟ ದೇಶಭಕ್ತಿ ಹೊಂದಿದ್ದ ಡೇನಿಯಲ್ ಅಪಾರ ಅಧ್ಯಯನ ಕೂಡ ಮಾಡಿದ್ದರು. ಎರಡು ತಿಂಗಳ ಹಿಂದಷ್ಟೇ ತಾವು ಪ್ರೀತಿಸಿದ ಯುವತಿಯೊಂದಿಗೆ ಅಂತರ್ಜಾತಿ ವಿವಾಹ ಕೂಡ ಆಗಿದ್ದರು. ಹಾವುಗಳನ್ನು ರಕ್ಷಿಸುತ್ತಿದ್ದ ಡೇನಿಯಲ್ ಅದೇ ಹಾವಿನಿಂದ ಮೃತಪಡುವ ಮೂಲಕ ಬಾರದ ಲೋಕಕ್ಕೆ ಪಯಣಿಸಿದ್ದಾರೆ.